ಒಂದು ಬೆಳವಣಿಗೆ ರಾಜ್ಯ ಸರ್ಕಾರ ಜಾತಿ ಗಣತಿಯ ಹೆಸರಿನಲ್ಲಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಒಂದು ವರದಿಯನ್ನ ಕೊಡಬೇಕು ಅಂತಕ್ಕಂಥ ಎರಡನೇ ಆಯೋಗ ಈಗ ಮೂರನೇ ಆಯೋಗ ಇದೆ ಕಾಂತರಾಜು ಆಯೋಗ ಜಯಪ್ರಕಾಶ್ ಶೆಟ್ಟೆ ಆಯೋಗ ಈಗ ಮೂರನೇ ಆಯೋಗ ಮಧುಸೂದ ನಾಯಕ್ ಅವರ ಹತ್ತು ವರ್ಷದಲ್ಲಿ ಇನ್ನೊಂದು ಇವತ್ತು ಆಯೋಗವನ್ನು ರಚನೆಯನ್ನು ಮಾಡ್ಕೊಂಡಿದ್ದಾರೆ ಇದೆಲ್ಲ ಯಾವುದೇ ರೀತಿಯ ಒಂದು ಈ ರೀತಿಯ ಆಯೋಗವನ್ನು ರಚನೆ ಮಾಡಬೇಕಾದ್ರೆ ಮೈಂಡ್ನ ಯಾವ ರೀತಿ ಅಪ್ಲೈ ಮಾಡಿದ್ದಾರೆ ಅನ್ನೋದು ಮುಖ್ಯ ಇಲ್ಲಿ ಕೇವಲ ಹದಿನೈದು ದಿವಸದಲ್ಲಿ ಇವತ್ತು ವರದಿಯನ್ನು ಕೊಡಬೇಕು ಅಂತಕ್ಕಂಥದ್ದು ಈಗಾಗಲೇ ಒಂಬತ್ತು ದಿನ ನವರಾತ್ರಿ ಇನ್ನು ಆರು ದಿನದಲ್ಲಿ ಎಲ್ಲಿಂದ ವರದಿ ಕೊಡ್ತಾರೆ ಇವರು ತಗೊಳ್ಳಿಕ್ಕೆ ಸಾಧ್ಯ ಅಂದರೆ ಕಾಂತರಾಜು ವರದಿಯನ್ನೇ ಮತ್ತೆ ಏನಾದರೂ ಬಟ್ಟಿ ಇಳಿಸ್ತಕ್ಕಂಥ ತೀರ್ಮಾನ ಮಾಡಿ ಇವ್ರನ್ನ ಮಾಡಿದ್ದಾರೆ ಮತ್ತು ಒಂದು ಹೇಳ್ತಾರೆ ಅದು ಸ್ಟ್ಯಾಚ್ಯುಟರಿ ಬಾಡಿ ಅದಕ್ಕೆ ನಾನು ಏನು ಡೈರೆಕ್ಷನ್ ಕೊಡಲಿಕ್ಕಾಗಲ್ಲ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು ನೆನೆ ದಿನ ಏನಾದರೂ ಬದಲಾವಣೆ ತರಲಿಕ್ಕೂ ನಮಗೆ ಪವರ್ ಇಲ್ಲ ಹೇಳಲಿಕ್ಕೆ ಅಂತ ಹೇಳಿ ಹಾಗೆ ಯಾವ ಮಟ್ಟಕ್ಕಾಗಬಹುದು ನಾವು ಇಲ್ಲಿ ನಮ್ಮ ಸಮಾಜದ ಒಂದು ಭವಿಷ್ಯಕ್ಕೋಸ್ಕರವಾಗಿ ಈ ಸಮಾಜಕ್ಕಾಗಿರತಕ್ಕಂಥ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಲಿಕ್ಕೆ ಪರಮ ಪೂಜ್ಯರ ಒಂದು ಡೈರೆಕ್ಷನ್ ಮೇಲೆ ನಾವೆಲ್ಲ ಸೇರಿದ್ದೇವೆ ಅವ್ರ ನಾಯಕತ್ವದಲ್ಲೇ ಮುಂದೆ ಏನಾದರೂ ಈ ಸಮಾಜಕ್ಕೆ ಪುನಃ ಅನ್ಯಾಯ ಆಗ್ತಕ್ಕಂಥ ಆಗ್ತಕ್ಕ ಒಂದು ವರದಿ ಬಂದರೆ ಅದಕ್ಕೆ ಸ್ವಾಮೀಜಿಯವ್ರ ನೇತೃತ್ವದ ನಾವು ಮುಂದಿನ ಒಂದು ಕಾರ್ಯಕ್ರಮವನ್ನು ಯಾವ ರೀತಿ ರೂಪಿಸಬೇಕು ಒಂದು ಪ್ರಿಲಿಮಿನರಿ ಡಿಸ್ಕಷನ್ ಅಷ್ಟೇ ಜಾತಿ ಮಾಡೋದು ಹೇಗೆ ಪರ್ಟಿಕ್ಯುಲರ್ ಡೈರೆಕ್ಷನ್ ಏನು ಸರ್ ಈ ಕ್ರಿಶ್ಚಿಯನ್ ನೀವು ತೆಗಿಬೇಕು ಅಂತ ಒಂದು ನಿರ್ಧಾರ ಬಟ್ ಸಮಯದ ಅಭಾವ ಇದೆ ಸರ್ ಒಂದಿನ ಇದೆ ಅದನ್ನು ತೆಗೀಲಿಕ್ಕೆ ಪ್ರಾಬ್ಲಮ್ ಅವ್ರ ಮುಖ್ಯಮಂತ್ರಿಗಳು ನನ್ನ ಹೇಳಿದಾರಲ್ಲ ಅವ್ರು ಅಂತ ಸರ್ ಈಗ ಏನಿದೆ ಅದನ್ನೇ ಮುಂದುವರಿಸ್ತೀನಿ ಯಾವುದು ತೆಗೆಯ ಪ್ರಶ್ನೆ ಇಲ್ಲ ನೆನ್ನೆ ಹೇಳಿದ್ದಾರೆ ಇನ್ನೊಬ್ಬರು ಮಂತ್ರಿ ಒಬ್ರು ಹೇಳಿದ್ದಾರೆ ಉತ್ತರ ಕರ್ನಾಟಕದ ಕಡೆಯವರು ನನ್ನ ಹಳೆ ಸ್ನೇಹಿತನೇ ಈಗಿನ ಒಂದು ಆಯೋಗ ಒಂದು ಉತ್ತಮವಾದಂಥ ಆಯೋಗ ಇದರಿಂದ ಒಳ್ಳೆಯ ನಿರೀಕ್ಷೆಯನ್ನು ಇಟ್ಕೋಬಹುದು ಒಳ್ಳೆಯ ನಿರೀಕ್ಷೆಯನ್ನು ಇಟ್ಕಬಹುದು ಅಂತ ಅವ್ರು ಹೇಳ್ತಾರೆ ಈಗಿನ ಆಯೋಗ ಉತ್ತಮವಾದಂತಹ ಅವರು ಕೊಡ್ತಕ್ಕಂಥ ಆಯೋಗ ಅಂತ ಹೇಳಿದ್ದಾರೆ ಹಾಗಿದ್ರೆ ಕಾಂತರಾಜು ವರದಿ ಕೊಟ್ಟಿದ್ದು ಅಸತ್ಯದ ಆಯೋಗವಾದ ನಾನು ಮಂತ್ರಿಗಳನ್ನ ಕೇಳಿ ಬಯಸ್ತೀನಪ್ಪ ಸರ್ ಸರ್ ಈ ಕ್ರಿಶ್ಚಿಯನ್ ಅದನ್ನು ಏನು ಮಾಡಬೇಕು ಅಂತ ತಮ್ಮ ಇವೆಲ್ಲ ಬೆಂಕಿ ಏನು ಬೇಕೋ ಅದು ಮಾಡವ್ರೆ ಈ ಸರ್ಕಾರ ಈ ರಾಜ್ಯದಲ್ಲಿ ಶಾಂತಿಯಿಂದ ಏನಿದ್ದೀವಿ ಇಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸಕ್ಕೆ ಹಂತದಲ್ಲಿ ಈ ಮುಖ್ಯಮಂತ್ರಿಗಳು ಇದೆಲ್ಲ ಯಾವುದೇ ರೀತಿಯ ಮುಂಜಾಗ್ರತೆ ಕ್ರಮವನ್ನು ತಗೊಳ್ಳದೆ ಯೋಚನೆ ಮಾಡದೆ ಎಲ್ಲ ಸಮಾಜಗಳಿಗೆ ಯಾವ ರೀತಿ ಗೌರವ ಕೊಡಬೇಕು ಅಂತಕ್ಕಂಥ ಒಂದು ಸಣ್ಣ ಕಿಂಚಿತ್ತು ಚಿಂತನೆ ಇಲ್ಲದೆ ಇವತ್ತು ಈ ಸರ್ಕಾರ ಈ ರೀತಿಯನ್ನು ಮಾಡ್ಕೊಂಡು ಹೊರಟಿದ್ದಾರೆ ಇದಕ್ಕೆ ಪ್ರತಿಫಲ ಮುಂದೆ ಕಾಣ್ತಾರೆ ನೋಡಿ ಇದರಲ್ಲಿ ಸಮಯ ಎಕ್ಸ್ಟೆನ್ಷನ್ ಮಾಡೋದು ಸಮಯ ಕಡಿಮೆ ಮಾಡೋದು ಮುಖ್ಯ ಅಲ್ಲ ಇದರಲ್ಲಿ ವಾಸ್ತವಾಂಶಗಳೇನಿದೆ ರಾಜ್ಯದಲ್ಲಿ ಈ ವಾಸ್ತವಾಂಶಕ್ಕೆ ಪರಿಹಾರವಾಗಿ ಸರಿಯಾದ ರೀತಿ ಪರ್ಯಾಯವಾಗಿ ತೀರ್ಮಾನ ತಗೋಬೇಕಲ್ಲ ಈಗ ಉದಾಹರಣೆಗೆ ನಾನು ನಿಮ್ಗೆ ಹೇಳೋದು ಇವತ್ತು ಬಹುಶಃ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಪೆಟ್ಟು ಬಿದ್ದಿರತಕ್ಕಂಥದ್ದು ಒಕ್ಕಲಿಗ ಸಮಾಜಕ್ಕೆ ನಾನು ಜಾತಿಗೋಸ್ಕರ ವ್ಯಾಮೋಹದಲ್ಲಿ ಹೇಳ್ತಾ ಇಲ್ಲ ಇವತ್ತು ಬೆಂಗಳೂರು ನಗರದ ಅಭಿವೃದ್ಧಿ ಬಗ್ಗೆ ಪದೇ ಪದೇ ಚರ್ಚೆ ಮಾಡ್ತೀವಿ ಬೆಂಗಳೂರು ನಗರದ ಅಭಿವೃದ್ಧಿ ಬಗ್ಗೆ ಬೆಂಗಳೂರು ನಗರಕ್ಕೆ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಲ್ಲಿ ಕೆಂಪೇಗೌಡರು ನಿರ್ಮಾಣ ಮಾಡಿದಂಥ ಈ ಒಂದು ಭಾಗದಲ್ಲಿ ಎಷ್ಟು ಜನ ರೈತರುಗಳ ಭೂಮಿ ಭೂ ಸ್ವಾಧೀನ ಆಗಿದೆ ಡೆವಲಪ್ಮೆಂಟ್ ವರ್ಕ್ಗೆ ಅದರಲ್ಲಿ ಎಷ್ಟು ಭೂಮಿ ಈ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥದ್ದು ಒಕ್ಕಲಿಗ ಸಮಾಜಕ್ಕೆ ನಾನು ಹಲವಾರು ಬಾರಿ ಹೇಳಿದ್ದೇನೆ ಇದನ್ನು ಇಲ್ಲಿ ಭೂಸ್ವಾಧೀನವನ್ನು ಅಭಿವೃದ್ಧಿ ಹೆಸರಿನಲ್ಲಿ ಈಗಲೂ ನಡೀತಾನೆ ಇದೆಯಲ್ಲ ಗ್ರೇಟರ್ ಬೆಂಗಳೂರು ಅಲ್ಲೆಲ್ಲ ಏರ್ಪೋರ್ಟು ಇನ್ನೈದು ಸಾವಿರ ಎಕರೆ ಬೇಕು ಈಗ ಇನ್ನೊಂದು ಏರ್ಪೋರ್ಟ್ ಮಾಡಲಿಕ್ಕೆ ಇವೆಲ್ಲ ನಡೀತಾನೆ ಇದೆಯಲ್ಲ ಇದು ಯಾವ ಸಮಾಜದ ಜಮೀನುಗಳು ಜಾಸ್ತಿ ಹೋಗ್ತದೆ ಬೇರೆ ಸಂಪುಟವ್ರದ್ದು ಇರ್ಬೋದು ಹೆಚ್ಚಿನ ಒಂದು ಜಮೀನು ಕಳ್ಕೊಳ್ತಕ್ಕಂಥವ್ರು ಒಕ್ಕಲಿಗ ಸಮಾಜ ಅದಷ್ಟೇ ಅಲ್ಲ ಅವರು ಆ ಜಮೀನು ಮಾರಾಟ ಮಾಡಿ ಅಲ್ಲೆಲ್ಲೋ ಹೋಟ್ಲು ಓಟ್ಲು ಮುಂದೆ ಮಾಣಿಗಳಾಗೋ ಇಲ್ಲ ಯಾವುದೋ ಒಂದು ಗೇಟಲ್ಲಿ ಹೋಗಿ ಗೇಟ್ ಕೀಪರ್ಗಳಾಗಿ ಸೆಕ್ಯೂರಿಟಿಲಿ ಇದು ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ದಾರೆ ಇವರಿಗೆ ನೀವೇನು ಕೊಟ್ಟಿದ್ದೀರಿ ನಿಮ್ಮದು ಎಂಥದೋ ಟ್ಯಾ ಟೇಬಲ್ ಟೇಬಲ್ಗಳು ಹಾಕಿದ್ದೀರಲ್ಲ ಎಲ್ಲ ಚರ್ಚೆ ಆಗಬೇಕಿದು ಸುಮ್ಮನೆ ಡಿಕೆ ಬಿಟ್ಟಿ ಇಷ್ಟ ಬಂದ ಮಾಡ್ಕೊಂಡು ಮಾಡ್ಕೊಂಡ್ ಹೊರಗುತ್ತ ಸರ್ಕಾರದ ಭಾಗವಾಗಿ ಡಿ ಕೆ ಶಿವಕುಮಾರ್ ಅವರು ಕೂಡ ಇದ್ದರು ಅವರೇನಲ್ಲ ಕೂಡ ಸಮಸ್ಯೆ ಬಗೆಯಿಯ ಎಲ್ಲ ಸಮಸ್ಯೆ ಬಗೆಯರತಕ್ಕಂತ ಜವಾಬ್ದಾರಿ ತರಳ್ತಿದ್ದಾರೆ ನೋಡಿ ಸಂಕಟದ ಈಗಿನ ಆಗುತ್ತೆ ಸರ್ ಇವ ತಿಂಗಳು ಕೆಲಸದ ಉದ್ಯ ಆಗುತ್ತಾ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಏನು ನೆಡಿತಗೆ ಇರತಕ್ಕಂತ ಒಂದು ವಾತಾವರಣ ನೋಡಿ ಇದು ಇನ್ನೊಂದು ಕಾಂತರಾಜು ಅಲ್ಲ ಅದಕ್ಕಿಂತ ಕೆಟ್ಟ ರೀತಿನಲ್ಲ